Hello guys, welcome back Ramya Srinivas cooking and vlog channel. ಸ್ನೇಹಿತರೆ, ಮೊದಲನೇ ಸಲ ನಾನು ಹೆಣ್ಮಕ್ಳನ್ನ ಬಟ್ಟೆನ ಶಾಪ್ಗೆ ಹೋಗಿ ಶಾಪ್ ಮಾಡ್ತಿರೋದು. ಯಾವಾಗಲೂ ಕೂಡ ಆನ್ಲೈನಲ್ಲಿ ಶಾಪಿಂಗ್ ಮಾಡ್ತಿದ್ದೆ. ಫಸ್ಟ್ ಟೈಮ್ ಇವತ್ತು ನಾನು ಶಾಪ್ಗೆ ಬಂದಿದ್ದೀನಿ. ಬನ್ನಿ, ಯಾವ ರೀತಿ ಸೆಲೆಕ್ಟ್ ಮಾಡೋದು ಏನು ಅಂತ ಹೇಳಿ ನೋಡ್ತಾ ಹೋಗೋಣ. ನನಗೆ ಅಷ್ಟು ಐಡಿಯಾ ಇಲ್ಲ ಸ್ನೇಹಿತರೆ, ಯಾವ ರೀತಿ ಶಾಪಿಂಗ್ ಮಾಡಬೇಕು ಅಂತ ಹೇಳಿ. ನೋಡಿ, ಈ ಒಂದು ಫ್ರ್ಯಾಕ್ ನೋಡಿದೆ, ತುಂಬ ಚೆನ್ನಾಗಿತ್ತು ಅನಿಸ್ತು ನನಗೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಬಟ್ ಇದನ್ನು ಯಾರೋ ಎಕ್ಸ್ಚೇಂಜ್ ಕೊಟ್ಟಿದ್ದಾರೆ, ಅಂದರೆ ವಾಪಸ್ ಮಾಡಿದ್ದಾರೆ ತೊಗೊಂಡೋಗಿ ಅಂತ ಅನಿಸ್ತು. ಯಾಕಂದರೆ ಬಟ್ಟೆಯಲ್ಲಿ ತುಂಬ ಅಲ್ಲಲ್ಲಲ್ಲಿ ಕಲೆ ಇತ್ತು. ಹಾಗಾಗಿ ನನಗಿದು ಬೇಡ ಅನ್ನಿಸ್ತು ನನಗೆ. ಯಾಕಂದರೆ ಅವರು ಫ್ರಾಕ್ ಹಾಕ್ಬೇಕಾದ್ರೆ ತೆಗಿಬೇಕಾದ್ರೆ ಕುಂಕುಮ ಮೆತ್ಕೊಂಡಿರೋ ರೀತಿಯೆಲ್ಲ ಅನ್ನಿಸ್ತಿತ್ತು ನನಗೆ. ಹಾಗಾಗಿ ಅಷ್ಟು ಓಕೆ ಅನಿಸಿಲ್ಲ. ಬಟ್ ಕಾಸ್ಟ್ ಮಾತ್ರ 2000 ರುಪೀಸ್ ಇತ್ತು. ಇಲ್ಲಿ ಪಿಂಕಿಶ್ ಫ್ರ್ಯಾಕ್ ಕೇಳಿದೆ ನಾನು, ಪಿಂಕಲ್ಲಿ ಕೊಡಿ ಅಂತ ಹೇಳಿ. ಈ ಒಂದು ಫ್ರ್ಯಾಕ್ನ ತೋರಿಸಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅನ್ನಿಸ್ತು ಸ್ನೇಹಿತರೆ ನನಗೆ ಈ ಒಂದು ಫ್ರ್ಯಾಕು. ಹಾಗಾಗಿ ನೋಡೋಣ ಅಂತ ನೋಡಿದೆ. ಬಟ್ ಅವ್ರು ಹೇಳಿದ್ರು ಸೈಜ್ ಇದು 24 ಇದೆ ಅಂತ ಹೇಳಿ. ನನಗೆ ಬೇಕಾಗಿದ್ದಿದ್ದು 28 ಸೈಜು. ಹಾಗಾಗಿ ಈ ಒಂದು ಫ್ರಾಕ್ನ ಕೂಡ ನೋಡಿದೆ. ಇಲ್ಲಿ ನಾವು ಶಾಪಿಂಗ್ ಮಾಡಬೇಕಾದ್ರೆ ಪಾಪ ಯಾರೋ ನಮ್ಮ ಇದೇ ರೀತಿ ಫ್ರಾಕ್ಸ್ ಬೇಕು ಅಂತ ಕೇಳ್ತಾಯಿದ್ರು. ಬಟ್ ಅವ್ರು ಹೇಳ್ತಿದ್ರು ಇಷ್ಟೊಂದು ಬಜೆಟಾ ಬೇಡ ಅಂತ ಹೇಳಿ. ಇಲ್ಲಿ ಒಂದು ವೈಟ್ ಫ್ರಾಕ್ ಇದ್ದು ತುಂಬ ಚೆನ್ನಾಗಿತ್ತು. ಅದಕ್ಕೆ ಈ ರೀತಿ ಒಂದು ಬ್ಯಾಗ್ ಕೂಡ ಬಂದಿತ್ತು ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು. ತುಂಬ ಅಂದರೆ ಡಿಫ್ರೆಂಟಾಗಿ ಅನಿಸ್ತು ನನಗೆ. ತುಂಬ ವೈಟ್ ಫ್ರಾಕ್ ತುಂಬ ಚೆನ್ನಾಗಿ ಕಾಣುತ್ತೆ ಅನ್ನಿಸ್ತು. ಹಾಗಾಗಿ ಇದನ್ನ ನೋಡೋಣ ಅಂತ ಹೇಳಿದೆ. ಬಟ್ ಕಾಸ್ಟ್ ಮಾತ್ರ ತುಂಬ ಹೇಳಿದ್ರು. ಅಲ್ಲಿ ಓಕೆ ಅನಿಸ್ಲಿಲ್ಲ ನನಗೆ, ಬೇಡ ಅಂತ ಹೇಳಿ ನಾನು ಬೇರೆ ಒಂದು ಶಾಪ್ಗೆ ಬಂದೆ. ಇಲ್ಲಿ ಬಂದರೆ ಇಲ್ಲಂತೂ ನಿಜ ಹೇಳ್ತೀನಿ, ಒಂದು ಚೂರು ಕೂಡ ಇಷ್ಟ ಆಗಲಿಲ್ಲ. ಅಂದರೆ ಇಲ್ಲಿ ನಡುವೆ ನಾನು ಒಂದು ದೇವನಹಳ್ಳಿ ಒಂದು 2-3 ಸಲ ಶಾಪಿಂಗ್ ಮಾಡಿದ್ದೀನಿ. ಬಟ್ ನನಗೆ ಯಾವ ಫ್ರಾಕ್ಸು ಕೂಡ ಇಷ್ಟ ಆಗಲಿಲ್ಲ. ಇದೆಲ್ಲ ಏನೋ ಓಲ್ಡ್ ಅನಿಸ್ತಿತ್ತು, ಅಂದರೆ ಓಲ್ಡ್ ಡಿಸೈನ್ಸ್ ಅನ್ನಿಸ್ತು ನನಗೆ. ಹಾಗಾಗಿ ಇದು ಬೇಡ ಅಂತ ಹೇಳಿದೆ. ಕೆಲವು ಫ್ರಾಕ್ಸ್ನ ಕೇಳಿದೆ, ಅವ್ರು ಕೊಡಲಿಲ್ಲ, ಮಾಮೂಲಿಯಾಗಿ ತೋರಿಸಿದ್ರು, ಬೇಡ ಅಂತ ಹೇಳಿದೆ. ಈಗ ನೋಡಿ, ನಾನು ಯಾವ ಶಾಪಲ್ಲಿ ಬೇರೆ ಅಂದರೆ ಇನ್ನೂ ಒಂದು ಇದು ಮೂರನೇ ಶಾಪ್ ಅಂತಲೇ ಹೇಳ್ಬೋದು. ನಾನು ಫಸ್ಟ್ ಟೈಮ್ ಇಷ್ಟು ಶಾಪಿಂಗ್ಸಲ್ಲಿ ಶಾಪ್ ಮಾಡಿದ್ದು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹುಡುಕ್ಲಾಡಿದ್ದು ನಾನು ಯಾವಾಗಲೂ ಒಂದು ಹತ್ರ ಹೋದರೆ ತೊಗೊಂಬಂದ್ಬಿಡ್ತೀನಿ. ಬಟ್ ಇಲ್ಲಿ ಬಂದು ನಾನು ಸ್ವಲ್ಪ ಟ್ರೈ ಮಾಡಿ ನೋಡೋಣ ಅಂತ ಹೇಳಿ. ಈ ಅಂಗಡಿಯಲ್ಲಿ ತುಂಬ ಒಳ್ಳೊಳ್ಳೆ ಫ್ರಾಕ್ ಕಲೆಕ್ಷನ್ಸ್ ಇತ್ತು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿತ್ತು. ಹಾಗಾಗಿ ನಾನು ಇಲ್ಲಿ ನೋಡೋಣ ತೊಗೊಳ್ಳೋಣ ಅಂತ ಹೇಳಿ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಈ ಒಂದು ಶಾಪ್ ಬಂದು ನಮ್ಮ ದೇವನಹಳ್ಳಿಯಲ್ಲೇ ಇದ್ದಿದ್ದು, ಅಂದರೆ ವಿಷ್ಣು ಜ್ಯುವೆಲರ್ ಪಕ್ಕದಲ್ಲೇ ಅಂಗಡಿ ಇದು. ತುಂಬ ಚೆನ್ನಾಗಿತ್ತು ಸ್ನೇಹಿತರೆ ಬಟ್ಟೆ ಮಾತ್ರ. ನಾನು ಒಳ್ಳೊಳ್ಳೆ ಕಲೆಕ್ಷನ್ಸ್ನ ಹೇಳಿದೆ. ನಾನು ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿರೋದನ್ನ ತೋರಿಸಿ ಅಂತಂದೆ. ಅವ್ರು ತುಂಬ ಒಳ್ಳೊಳ್ಳೆ ಗ್ರ್ಯಾಂಡಾಗಿರೋ ಫ್ರಾಕ್ಸ್ನ ತೋರಿಸ್ತಾಯಿದ್ರು. ನಾನು ಹಾಗಾಗಿ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳೋಣ ಯಾವುದಾದ್ರೂ ಒಂದನ್ನು ಅಂತ ಹೇಳಿ ನೋಡ್ತಿದ್ದೀನಿ. ಒಂದಕ್ಕಿಂತ ಒಂದು ಫ್ರಾಕು ತುಂಬ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿರೋ ಫ್ರಾಕ್ಸೇ ಇದ್ವು ಅಂತ ಹೇಳ್ಬೋದು. ನೋಡಿ ಎಷ್ಟು ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ ಅಂತ ಹೇಳಿ. ಇದು ಅಷ್ಟೇ ಇಲ್ಲಿ ತೋರಿಸ್ತಿದ್ದಾರಲ್ವ ಪರ್ಪಲ್ ಕಲರು, ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು ಫ್ರಾಕ್ ಅಂತ ಹೇಳ್ಬೋದು. ತುಂಬ ಲುಕ್ಕು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ತುಂಬ ಚೆನ್ನಾಗಿ ದೊಡ್ಡದಾಗಿ ತುಂಬ ಚೆನ್ನಾಗಿತ್ತು. 5 ಲೇಯರ್ ಗೌನ ಏನೇ ಹೇಳಿದರು ಅವರು. ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ. ಓಕೆ ಅಂದ್ಬಿಟ್ಟು ಇಲ್ಲೆಲ್ಲ ಕೆಲವು ಡ್ರೆಸ್ಸಸ್ನೆಲ್ಲ ನೋಡ್ತಿದ್ದೀನಿ, ಯಾವ್ದು ಇಷ್ಟ ಆದರೆ ಅದು ತೊಗೊಳ್ಳೋಗೋಣ ಅಂತ ಹೇಳಿ ಹೇಳ್ತಿದ್ದೆ. ಇದು ತುಂಬ ಚುನಾರಿ ಚುನಾರಿ ಇದೆಲ್ಲ ಹೋಗ್ಬಿಡುತ್ತೇನೋ ಅಂತ ಹೇಳಿ ಅವ್ರು ಇಲ್ಲ ಮೇಡಮ್ ಹೋಗಲ್ಲ ನೋಡಿ ಅಂತ ಹೇಳಿದ್ರು. ಕೆಲವೆಲ್ಲ ಫ್ರಾಕ್ಸು ತುಂಬ ಚೆನ್ನಾಗಿದ್ದಾವೆ ಸ್ನೇಹಿತರೆ, ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿತ್ತು ಅಂತಲೇ ಹೇಳ್ತೀನಿ. ಇಲ್ಲಿ ನನಗೆ ಇದು ಪರ್ಪಲ್ ಕಲರ್ ಫ್ರಾಕ್ ತುಂಬ ಇಷ್ಟ ಆಯಿತು ನನಗೆ. ಬಟ್ ಅವಳ ಹತ್ರ ಸೇಮ್ ಕಲರ್ ಗೌನ್ ಇತ್ತು, ಹಾಗಾಗಿ ಬೇಡ ಅವಳ ಹತ್ರ ಇದೆ ಅಲ್ವಾ, ಮತ್ತೆ ತೊಗೊಂಡೋದ್ರೆ ವೇಸ್ಟ್ ಆಗುತ್ತೆ ಅಂತ. ಸ್ನೇಹಿತರೆ, ಯಾರಿಗೆ ಅಂತ ಹೇಳಿಲ್ಲಲ್ಲ, ಈ ಒಂದು ಗೌನ್ ಬಂದು ನಾನು ನನ್ನ ಅಣ್ಣನ ಮಗಳ ಶಾನ್ವಿಗೆ ತೊಗೊಳ್ತಾ ಇದ್ದೀನಿ. ಈ ಒಂದು ಗೌನ್ ನಮ್ಮದನ್ನು ತಗೋ ಅಕ್ಕ, ಇದು ಚೆನ್ನಾಗಿದೆ ನೋಡಿ ಕಲರ್, ನಿಮ್ಗೆ ಯಾವ ಕಲರ್ ಇದೆ ಅಂದರೆ ಈ ಕಲರ್ ತೊಗೊಳ್ಳಿ ಅಂತಂದ. ನಾನು ಯಾವ್ದು ತೊಗೊಂಡೆ ಏನು ಅಂತೇಳಿ ಖಂಡಿತ ನಾನು ಇದೇ ವಿಡಿಯೋದ ಕೊನೆಯಲ್ಲಿ ತೋರಿಸ್ತೀನಿ. ನಾನು ಯಾವ ಫ್ರಾಕ್ಸ್ ತಂದರೆ ತುಂಬಾ ತೊಗೊಂಬಂದೆ, 2-3 ತೊಗೊಂಡೆ, ಅದು ಯಾವ್ದು ಅಂತ ಹೇಳ್ತೀನಿ. ಹಾಗೂ ಇಲ್ಲಿ ನೋಡಿ, ನಾನು ನಮ್ಮ ಶ್ವಾನ ಅಂದರೆ ಪೆಟ್ ಕ್ಲಿನಿಕ್ಗೆ ಬಂದೆ. ಇದು ನಮ್ಮ ಅಮ್ಮನ ಮನೆ ಹತ್ರ ಇರೋದು ಕಟ್ಗೆನಲ್ಲಿ. ನೋಡಿ, ನನ್ನ ಮೈದ್ನ ಹೋಗ್ತಿದ್ದಾನೆ ಒಳಗಡೆ. ಬನ್ನಿ ಈಗ ಒಳಗಡೆ ನೋಡೋಣ. ಇಲ್ಲಿ ಡಾಗ್ಸ್ಗೆ ಕ್ಯಾಟ್ಸ್ಗೆ ಎಷ್ಟು ವೆರೈಟೀಸ್ ಆಫ್ ಫುಡ್ ಇತ್ತು ಅಂದರೆ ಸ್ನೇಹಿತರೆ, ಒಂದಕ್ಕಿಂತ ಒಂದು ಸೂಪರ್ ಸೂಪರ್ ಫುಡ್ ಅಂತ ಹೇಳ್ಬೋದು. ಪ್ರತಿ ಸಲ ಹಾಸ್ಪಿಟಲ್ ನಾವು ಯಲಹಂಕದಲ್ಲಿ ಕರ್ಕೊಂಡು ಹೋಗ್ತಿದ್ವಿ. ಒಂದು 2 ಟೈಮ್ಸಿಂದ ಇಲ್ಲಿ ಯಾರೋ ನಮಗೆ ರೆಕಮೆಂಡ್ ಮಾಡಿದ್ರು, ಇಲ್ಲಿ ಚೆನ್ನಾಗಿ ನೋಡ್ತಾರೆ ನೋಡಿ ಒಂದು ಸಲ ಟ್ರೈ ಮಾಡಿ ಅಂತ ಹೇಳಿ. ಹಾಗಾಗಿ ನಾವು ಇಲ್ಲಿ ಒಂದು 3 ಟೈಮ್ಸ್ ಬಂದಿದ್ದೀವಿ ಅಂತ ಹೇಳ್ಬೋದು. ಬಟ್ ಹೇರ್ ಕಟ್ಗೆಲ್ಲ ಇಲ್ಲಿಗೆ ಕಂಪಲ್ಸರಿ ಬರ್ತಿದ್ರಿ. ಹೆಲ್ತ್ ವಿಷಯವಾಗಿ ಕೂಡ ಇಲ್ಲಿ ತುಂಬ ಚೆನ್ನಾಗಿ ನೋಡ್ತಾರೆ ಅಂದರೆ ನೋಡಿ, ಇಲ್ಲಿ ಬಟ್ಟೆ ನೋಡಿ, ಡಾಗ್ಸ್ ಬಟ್ಟೆ ನೋಡಿ, ಒಂದಕ್ಕಿಂತ ಒಂದು ಒಳ್ಳೊಳ್ಳೆ ಕಾಂಬಿನೇಷನ್ ಡ್ರೆಸ್ಸಸ್ ಇದ್ವು ಅಂತ ಹೇಳ್ಬೋದು. ಅಂದರೆ ಗರ್ಲ್ ಡಾಗಿಗೆ, ಬಾಯ್ ಡಾಗಿಗೆ ಎರಡಕ್ಕೂ ಕೂಡ ಇತ್ತು. ತುಂಬ ಡಿಫ್ರೆಂಟಾಗಿದ್ವು ಎಲ್ಲ ಕೂಡ, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಹಾಗೂ ಫುಡ್ ಬೌಲ್ಸು ಮತ್ತು ದೊಡ್ಡ ನಾಯಿಗಳಿಗೆಲ್ಲ ಬಾಯ್ಗೆ ಹಾಕೋದು ಮಾಸ್ಕು ನೋಡಿ, ಈ ಥರ ಸ್ಟಿಕ್ಸು ಎಲ್ಲ ಕೂಡ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಾನು ಈ ರೀತಿ ಕ್ಯಾಲ್ಶಿಯಂ ಸ್ಟಿಕ್ಸ್ನ ತೊಗೊಂಡೆ, ಏಕೆಂದರೆ ಅದನ್ನ ಅಗಿತಾ ಇದ್ದರೆ ಸ್ಟ್ರೆಂತಾಗಿರುತ್ತೆ ಮೂಳೆ ಎಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಅದನ್ನು ನಾನು ಪರ್ಚೇಸಿಂಗ್ ಮಾಡಿದೆ. ಹಾಗೂ ಶಾಂಪೂಸ್ ನೋಡಿ, ಇಲ್ಲಿ ನಮ್ಮ ಟೆಡ್ಡಿಗೆ ಯೂಸ್ ಮಾಡೋ ಶಾಂಪೂ ಇತ್ತು. ಓ ಮೈ ಡಾಗ್ ಅಂತಿದೆಯಲ್ಲ, ಇದೇ ಶಾಂಪೂನೇ ನಾವು ಯೂಸ್ ಮಾಡ್ತಿರೋದು ನಮ್ಮ ಟೆಡ್ಡಿಗೆ. ತುಂಬ ಚೆನ್ನಾಗಿದೆ ಇದು, ಹೇರ್ ಮಾತ್ರ ಫುಲ್ ಸಾಫ್ಟಾಗಿ ತುಂಬ ಒಳ್ಳೆ ಚೆನ್ನಾಗಿರುತ್ತೆ. ಹಾಗಾಗಿ ಆ ಶಾಂಪೂ ತೊಗೊಂಡೆ. ಇಲ್ಲಿ ನೋಡಿ, ಡಾಗ್ಸ್ಗೆ ಸ್ನಾನ ಮಾಡಿಸ್ತಾರೆ ಇಲ್ಲಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಕೇರ್ಫುಲ್ಲಾಗಿ ಮಾಡಿಸ್ತಾರೆ. ಇಲ್ಲಿ ನೋಡಿ, ಇಲ್ಲಿ ನಾವೆಲ್ಲಾದರೂ ಔಟ್ಸೈಡ್ ಹೋಗ್ಬೇಕಾದ್ರೆ ಇಲ್ಲಿ ಬಿಟ್ಟು ಹೋದರೆ ಅವರು ಕೇರ್ ಕೂಡ ಮಾಡ್ತಾರೆ. ಅಂದರೆ ಪರ್ ಡೇಗೆ ಇಷ್ಟು ಅಂತೇಳಿ ಅಮೌಂಟ್ ತೊಗೊಳ್ತಾರಂತೆ. ಹಾಗಾಗಿ ಇಲ್ಲಿ ಬಂದೆ. ಇದು ಬಂದು ಇದ್ರ ಜೊತೆಗೆ ನೋಡಿ, ಇಲ್ಲಿ ಬಟ್ಟೆಗಳನ್ನ ಕೂಡ ನೋಡ್ತಿದ್ದೀನಿ ನಾನು, ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿತ್ತು. ನನ್ನ ಮಗ ಹೇಳ್ತಿದ್ದ, ಮಮ್ಮ ತೊಗೊಳ್ಳಿ ಒಂದು ಜೊತೆ ನೋಡೋಣ ಚೆನ್ನಾಗಿರೋದು ಅಂತ ಹೇಳಿ. ನಾನು ಹೇಳ್ದೆ, ಅವ್ನು ಬರ್ಡೇಗೆ ತೊಗೊಂಡಿರೋದನ್ನೇ ಅವ್ನು ಹಾಕ್ಕೊಳ್ಳಲ್ಲ, ಇರಿಟೇಟ್ ಆಗ್ತಾ ಇರ್ತಾನೆ ಸ್ನೇಹಿತರೆ. ನೋಡಿ ಬೆಲ್ಟ್ಗಳು ನೋಡಿ, ಹಾಗೂ ಅದಕ್ಕೆ ಗೆಜ್ಜೆ ಕೂಡ ಇತ್ತು. ಡಾಗ್ಸ್ಗೆ ಗೆಜ್ಜೆ ಹಾಕಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಮ್ಮ ಟೆಡ್ಡಿಗೆ ನಾನು ಗೆಜ್ಜೆ ಹಾಕಿದ್ದೀನಿ. ಹಾಗಾಗಿ ಮೆಡಿಷನ್ಸ್ ಸ್ನೇಹಿತರೆ, ಎಲ್ಲ ರೀತಿ ಮೆಡಿಷನ್ಸ್ ಕೂಡ ಇಲ್ಲಿತ್ತು. ರೇಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ, ಅಂದರೆ ರೀಸನಬಲ್ ಪ್ರೈಸ್ ಅನ್ನಿಸ್ತು ನನಗೆ. ನೋಡಿ ಇಲ್ಲಿ ಡಾಗ್ಸ್ಗೆ ಸ್ನಾನ ಅಂದರೆ ಹೇರ್ ಕಟ್ ಆ್ಯಂಡ್ ಬಾತಿಂಗ್ ಎರಡೂ ಕೂಡ ಮಾಡಿಸ್ತಾರೆ. ಹಾಗಾಗಿ ಇಲ್ಲಿ ನಮ್ಮ ಟೆಡ್ಡಿದ ಹೇರ್ ಇಲ್ಲಿ ಸ್ನಾನ ಎಲ್ಲ ಮುಗೀತು. ನೋಡಿ ಅವ್ನು ಪಪ್ಪಿ ಕೊಡ್ತಿದ್ದಾನೆ, ಅವನಿಗೆ ಇಲ್ಲಿ ಸ್ನಾನ ಮಾಡಿಸಿ ಮತ್ತು 1 ಇಯರ್ ಇಂಜೆಕ್ಷನ್ ಹಾಕ್ಸ್ಬೇಕಿತ್ತು. ಹಾಗಾಗಿ 1 ಇಯರ್ದು ಇಂಜೆಕ್ಷನ್ ಕೂಡ ಹಾಕ್ಸ್ಕೊಂಡ್ವಿ ನಾವು. ಹಾಕ್ಸ್ಕೊಳೋ ಅಷ್ಟೊತ್ತಿಗೆ ಮಳೆ ತುಂಬ ಜೋರು ಮಳೆ ಬಂದುಬಿಡ್ತು ಸ್ನೇಹಿತರೆ. ಈಗ ಬನ್ನಿ ಮನೆಗೆ ಹೋಗಿ ನಾನು ಯಾವ ಫ್ರಾಕ್ ತಂದೆ ಏನು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ ನೋಡೋಣ.
ಇವತ್ತಿನ ವಿಡಿಯೋದಲ್ಲಿ ನಾನು ಏನೆಲ್ಲ ಶಾಪಿಂಗ್ ಮಾಡಿದೆ ಏನು ಅಂತ ಹೇಳಿ ನೋಡ್ಕೊಂಬಂದ್ರಿ ಅಲ್ಲ. ನಾನು ಶಾಪಿಂಗ್ ಮುಗಿಸಿ ಬಂದಾದ್ಮೇಲೆ ನಾನು ಯಾವ ಡ್ರೆಸ್ ತೊಗೊಂಬಂದೆ, ಅದ್ರ ಕಾಸ್ಟ್ ಎಷ್ಟು ಬಿತ್ತು ಎಲ್ಲ ಕೂಡ ನಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಈ ಒಂದು ವಿಡಿಯೋ ಮಾಡ್ತಿದ್ದೀನಿ. ಸ್ನೇಹಿತರೆ, ಇದನ್ನೆಲ್ಲ ತಂದಿದ್ದು ನಾನು ನನ್ನ ಮುದ್ದು ಸೊಸೆಯ ಬರ್ಡೇಗೋಸ್ಕರ. ಅವಳ ಬರ್ಡೇ ಕೂಡ ಆದಷ್ಟು ಬೇಗ ನಿಮ್ಮ ಮುಂದೆ ಬರುತ್ತೆ ಅಂತ ಹೇಳ್ತಾ, ಸಮ್ಮರ್ ಹಾಲಿಡೇಸ್ಗೋಸ್ಕರ ಇಲ್ಲೇ ಇದ್ದಾಳೆ ಅವಳು. ಹಾಗಾಗಿ ಅವಳಿಗೋಸ್ಕರ ಕೆಲವು ಥಿಂಗ್ಸ್ನ ತರಿಸಿದ್ದೀನಿ ನಾನು. ಇದು ಮೋಸ್ಟ್ ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ತೀನಿ, ಯಾಕೆಂದರೆ ನಾನು ಹೆಣ್ಮಕ್ಳಿಗೋಸ್ಕರ ಇಷ್ಟು ಐಟಮ್ ತಂದಿದ್ದೇ ಇಲ್ಲ. ನಾನು ಮೊದಲನೇ ಸಲ ಇಷ್ಟೆಲ್ಲ ಶಾಪಿಂಗ್ ಮಾಡಿದ್ದೀನಿ. ನಾನು ಏನೇನೆಲ್ಲ ಮಾಡಿದ್ದೀನಿ ಏನು ಎಲ್ಲ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ, ಬನ್ನಿ ಸ್ನೇಹಿತರೆ. ನಾನು ಶಾಪಿಂಗಲ್ಲಿ ಇವತ್ತು ತೊಗೊಂಡಂಥ ಮೊದಲನೇ ಫ್ರಾಕ್ನ ನಿಮ್ಮ ಜೊತೆ ತೋರಿಸೋಣ ಅಂತ ಹೇಳಿ. ಇದು ರೇನ್ಬೋ ಫ್ರಾಕ್ ಅಂತ ಹೇಳಿದ್ರು, ಅಂದರೆ ಇದು ಮಲ್ಟಿ ಕಲರ್ಸ್ ಇತ್ತು ಇದು. ನನಗೆ ಇದೊಂದು ಹತ್ರ ಶಾಪ್ ಮಾಡ್ಬೇಕಾದ್ರೆ ಇದನ್ನ ನೋಡಿದೆ, ನಂಗೆ ಇಷ್ಟ ಆಯಿತು, ಹಾಗಾಗಿ ಇರಲಿ ಅಂತ ಹೇಳಿ ತೊಗೊಂಡೆ. ತುಂಬಾ ತುಂಬ ಚೆನ್ನಾಗಿದೆ. ಒಂಥರ blue colour, light blue colour, pink with white. ನೋಡಿ ಯಾವ ರೀತಿ ಇದೆ ಅಂತ. ಲಾಂಗ್ ಫ್ರಾಕ್ ಸ್ನೇಹಿತರೆ, ಮೊದಲೇ ಹೇಳ್ತಿದ್ದೀನಿ, ಇದು ಲಾಂಗ್ ಫ್ರಾಕು. ಎಂಡಲ್ಲಿ ನೋಡಿ ಈ ರೀತಿ ಎಲ್ಲನೂ ನೆರಿಗೆ ನೆರಿಗೆ ರೀತಿ ಬಂದಿದೆ. ತುಂಬ ಚೆನ್ನಾಗಿದೆ ಇದು. ಇದು ನನಗಂತೂ ತುಂಬ ತುಂಬಾ ಇಷ್ಟ ಆಯಿತು ಅಂತ ಹೇಳ್ಬೋದು ಈ ಒಂದು ಫ್ರಾಕು. ನೋಡಿ ಈ ರೀತಿ ವಿ ನೆಕ್ ಬಂದಿದೆ, ವಿ ನೆಕ್ಕು, ಸ್ಲೀವ್ಲೆಸ್ಸು. ಮಕ್ಕಳು ಅಂದಮೇಲೆ ಸ್ಲೀವ್ಲೆಸ್ ಇದ್ರೇ ಚೆನ್ನಾಗಿರುತ್ತೆ. ವಿತ್ ಸ್ಲೀವ್ ಹಾಕಿದ್ರೆ ಏನೋ ಒಂಥರ ಅಷ್ಟೊಂದು ಕಂಫರ್ಟಬಲ್ ಅನ್ಸಲ್ಲ ನನಗೆ ಗೊತ್ತಿರೋ ಪ್ರಕಾರ. ಹಾಗಾಗಿ ಈ ರೀತಿ ಫ್ರಾಕ್ನ ತೊಗೊಂಬಂದೆ. ತುಂಬ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದು ಲೈಟಾಗಿ ಆರೆಂಜ್ ಕಲರ್ ಅನಿಸುತ್ತೆ, ಪಿಂಕು ಅನಿಸುತ್ತೆ ಸ್ನೇಹಿತರೆ. ಇದು ಒಂಥರ ಕಾಂಬಿನೇಷನ್ ಮಿಕ್ಸ್ಡ್ ಕಲರ್ ಅಂತ ಅನಿಸ್ತು ನನಗೆ. ಹಾಗಾಗಿ ಈ ಒಂದು ಫ್ರಾಕ್ನ ತೊಗೊಂಡೆ ಸ್ನೇಹಿತರೆ. ಇದು ಬಂದು ಕಾಸ್ಟ್ ಬಂದು ನನಗೆ 900 ರುಪೀಸ್ ಆಯಿತು, 900 ರೂಪಾಯಿ ಬಿತ್ತು. ಅಂದರೆ ಅವರು 1000 ಚಿಲ್ಲರೆ ಹೇಳಿದ್ರು, 1013 ರೂಪಾಯಿ ಹೇಳಿದ್ರು ಸ್ನೇಹಿತರೆ. ಇದರಲ್ಲೇ ರೇಟ್ ಇದೆ, 1013 ರೂಪಾಯಿ ಹೇಳಿದ್ರು. ನಾನು ಬಾರ್ಗಿನ್ ಮಾಡಿ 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 ಕಡೆಗೆ ಅವ್ನು ಒಪ್ಪಲೇ ಇಲ್ಲ, ಆದರೂ ಕೂಡ ಒಪ್ಪಿಸಿ 1000 ಚಿಲ್ಲರೆ ಹೇಳಿದ್ರು, 900 ರೂಪಾಯಿ ಕೊಟ್ಟೆ ನಾನು ಈ ಫ್ರಾಕ್ಗೆ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ತುಂಬ ತುಂಬ ಚೆನ್ನಾಗಿದೆ ನೋಡಿ. ಆ ಡೆಡ್ ಹ್ಯಾಂಡ್ ನೋಡಿ ಯಾವ ರೀತಿ ಇದೆ ಅಂತ ಹೇಳಿ, ತುಂಬ ಚೆನ್ನಾಗಿದೆ. ವೇರ್ ಮಾಡಿದ್ರೆ ಅಂತೂ ಸೂಪರಾಗಿ ಕಾಣಿಸುತ್ತೆ ಅವಳ ಫೇಸ್ಗೆ. ಹಾಗಾಗಿ ನಾನು ಈ ಒಂದು ಫ್ರಾಕ್ನ ತೊಗೊಂಬಂದಿದ್ದೀನಿ. ಇದು ಅವಳಿಗೋಸ್ಕರನೇ ತಂದಿದ್ದು. ಬಟ್ ಆದರೆ ಇಲ್ಲಿ ಸ್ವಲ್ಪ ಮಿಸ್ಟೇಕ್ ಆಯಿತು. ಏನು ಅಂತಂದರೆ ಇದನ್ನ ತೊಗೊಂಬಂದೆ. ಇದನ್ನ ತೊಗೊಂಬಂದ್ಮೇಲೆ ಅವ್ರ ಅಕ್ಕ ಅಂದರೆ ನನ್ನ ಮುದ್ದು ಸೊಸೆ ಇನ್ನೊಬ್ಳು ಲಡ್ಡು ಕೂಡ ಬಂದ್ಲು ನೆನ್ನೆ ಈವ್ನಿಂಗ್ ಅವಳು ಕೂಡ ಬಂದ್ಲು. ಅಂದರೆ ತಂಗಿ ಬರ್ಡೇಗೋಸ್ಕರ ಅವಳು ಬಂದ್ಲು. ಹಾಗಾಗಿ ಶಾನುಗೆ ಹೇಳಿದೆ, ಇದನ್ನ ಅವಳು ಲಡ್ಡು ಕೊಟ್ಬಿಡೋಣ ಶಾನು ಅಂತ ಹೇಳಿ. ಓಕೆ ಅತ್ತೆ ಅಂತ ಹೇಳಿದ್ಲು. ಅವಳಿಗೆ ಬರ್ಡೇಗೆ ಎರಡು ಡ್ರೆಸ್ ಅಂತೇಳಿ ಫಿಕ್ಸ್ ಆಗಿದೆ ನಾನು. ಅಂದರೆ ಮೊನ್ನೆ ಡಿ ಮಾರ್ಟಾಗಿ ತಂದಿರೋದು ಇನ್ನೂ ಒಂದು ಡ್ರೆಸ್ ಇದೆ ಅವಳಿಗೆ. ಹಾಗಾಗಿ ಮಾರ್ನಿಂಗ್ ಸ್ನಾನ ಮಾಡಿ ಆ ಡ್ರೆಸ್ ಹಾಕ್ಕೊಳ್ತಾಳೆ. ಸ್ನಾನ ಮಾಡಿದ ತಕ್ಷಣ ಹಾಕೋಣ ಅಂತ ಹೇಳಿ ನಾನು ಇದನ್ನ ತೊಗೊಂಬಂದಿದ್ದು. ಬಟ್ ಲಡ್ಡು ಬಂದಿದ್ದ ಕಾರಣದಿಂದ ಲಡ್ಡುಗೆ ಇದನ್ನ ಕೊಡ್ತಿದ್ದೀನಿ. ಶಾನು ಕೂಡ ಇನ್ನೂ ಒಂದು ಹೊಸ ಡ್ರೆಸ್ ಇದೆ, ಶಾನು ಅದನ್ನ ವೇರ್ ಮಾಡ್ತಾಳೆ. ಹಾಗಾಗಿ ಇದು ಲಡ್ಡುಗೆ ಅಂತ ಆಯಿತು. ಇಲ್ಲಿ ನೋಡಿ ಡಿಸೈನ್ ನೋಡಿ ಯಾವ ರೀತಿ ಇದೆ ಅಂತ ಹೇಳಿ. ಇಲ್ಲಿ ಫ್ಲವರ್ ಬಂದಿದೆ, ಇಲ್ಲಿ ಒಂದು ದಾರ ಕೂಡ ಕೊಟ್ಟಿದ್ದಾನೆ ನೆರಿಗೆ ಮಾಡಿ, ಅಂದರೆ ಜಡೆ ಥರ ಹಲ್ಲು ಬಿಟ್ಟು ಕೊಟ್ಟಿದ್ದಾನೆ. ಇದನ್ನೆಲ್ಲ ಏನು ಹೇಳ್ತಾರೆ ಏನು ಅಂತ ನಂಗೆ ಅಷ್ಟು ಗೊತ್ತಿಲ್ಲ ಮಕ್ಕಳ ಬಟ್ಟೆಗಳ ಬಗ್ಗೆ ಎಲ್ಲ. ನನಗೆ ನನ್ನ ಮಕ್ಕಳ ಬಟ್ಟೆ ತಂದು ಅಭ್ಯಾಸ ಇದೆ, ನನಗೆ ಹೆಣ್ಮಕ್ಳ ಬಟ್ಟೆ ತಂದು ಅಷ್ಟು ಅಭ್ಯಾಸ ಇಲ್ಲ. ಹಾಗಾಗಿ ಈ ರೀತಿ ನಾನು ಫ್ರಾಕ್ನ ತೊಗೊಂಬಂದೆ. ಹಿಂದೆ ಟೈಟ್ ಮಾಡಲಿಕ್ಕೆ ಅಂತ ಹೇಳಿ ಈ ರೀತಿ ದಾರ ಕೂಡ ಕೊಟ್ಟಿದ್ದಾರೆ. ಇದು ನಾನು 900 ರೂಪಾಯಿ ಕೊಟ್ಟು ತೊಗೊಂಬಂದಿದ್ದು ಸ್ನೇಹಿತರೆ. ಇದ್ರ ಜೊತೆಗೆ ಮೋಸ್ಟ್ ಸ್ಪೆಷಲ್ ಫ್ರಾಕ್ ತಂದಿದ್ದೀನಿ. ಅಂದರೆ ಅವಳು ಕೇಕ್ ಕಟ್ಟಿಂಗ್ ಮಾಡಲಿಕ್ಕೆ ಅಂತ ಹೇಳಿ ಒಂದು ಬ್ಯೂಟಿಫುಲ್ ಗೌನ್ ತಂದಿದ್ದೀನಿ. ಅದು ಸ್ವಲ್ಪ ಬಜೆಟು ಹೈ ಅನ್ನಿಸ್ತು, ಬಟ್ ಓಕೆ ಚೆನ್ನಾಗಿದೆ ಅನ್ನಿಸ್ತು, ಹಾಗಾಗಿ ಅದನ್ನ ತೊಗೊಂಬಂದೆ. ಅದ್ರ ಜೊತೆಗೆ ನಾನು ನನಗೋಸ್ಕರ ಒಂದು ಅಂದರೆ ಅಲ್ಲಿ ಬಟ್ಟೆ ತೊಗೊಬೇಕಾದ್ರೆ ಮೇಡಮ್ ಟಾಪ್ ತೊಗೊಳ್ಳಿ, ತುಂಬ ಚೆನ್ನಾಗಿರೋ ಟಾಪ್ಸ್ ಬಂದಿದೆ ಅಂತ ಹೇಳಿದ್ರು. ಹಾಗಾಗಿ ನೋಡೋಣ ಅಂತ ಹೇಳಿ ನೋಡಿದೆ. ಈ ಒಂದು ಟಾಪ್ ನನಗೆ ತುಂಬ ಚೆನ್ನಾಗಿದೆ ಅನಿಸ್ತು, ಡೀಸೆಂಟಾಗಿದೆ, ಚೆನ್ನಾಗಿದೆ. ಕಲರ್ ಕೂಡ ಅಷ್ಟೇ ಬ್ಲೂ ಆ್ಯಂಡ್ ರಾಮ ಗ್ರೀನ್ ಇದು ರಾಮ ಗ್ರೀನು, ಬಟ್ ಶೇಡು ನೋಡಿ ಡಬಲ್ ಡಬಲ್ ಕಲರ್ ಕಾಣಿಸುತ್ತೆ. ಇದು ಡಿಸೈನ್ ನೋಡಿ ನೀವು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಅಂದರೆ ಹ್ಯಾಂಡ್ ವರ್ಕ್ ಮಾಡಿದ್ದಾರೆ ಸ್ನೇಹಿತರೆ. ಇದಕ್ಕೆ ಸ್ಮಾಲ್ ಆಗಿ ಒಂದು ಲೆಂತಾಗಿ ಒಂದು ಎಂಬ್ರಾಯ್ಡ್ ಅಂಡ್ ಹ್ಯಾಂಡ್ ವರ್ಕೆ, ಪಕ್ಕ ಹ್ಯಾಂಡ್ ವರ್ಕ್ ಇದು ನೋಡಿ ಕಾಣ್ತಿದೆ ಅಂದ್ಕೊಳ್ತೀನಿ. ಹ್ಯಾಂಡ್ ವರ್ಕ್ ಡಿಸೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಹಾಗಾಗಿ ಇದೊಂದು ಇರಲಿ ಅಂತ ಹೇಳಿ ಇದನ್ನ ತಗೊಂಡೆ. ಇದು ಕಾಸ್ಟ್ ಬಂದು 750 ಸ್ನೇಹಿತರೆ, 750 ರೂಪಾಯಿ. 750 ರೂಪಾಯಿ ಬಿತ್ತು ಇದು ಕಾಸ್ಟ್ ಬಂದು. ಇದು ಕೂಡ ಚೆನ್ನಾಗಿದೆ ಟಾಪು, ನಂಗೆ ಇಷ್ಟ ಆಯಿತು. ವಿತ್ ಲೈನಿಂಗ್ ಕೂಡ ಬಂದಿದೆ, ಪಾಲಿಸ್ಟರ್ ಲೈನಿಂಗ್ ಕೊಟ್ಟಿದ್ದಾನೆ, ಸಾಫ್ಟ್ ಪಾಲಿಸ್ಟರ್ ಕೊಟ್ಟಿದ್ದಾರೆ. ಹಾಗಾಗಿ ತುಂಬ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಈ ಒಂದು ಟಾಪನ್ನು ಕೂಡ ತೊಗೊಂಡೆ. ಪಿಂಕ್ ಕಾಂಬಿನೇಷನ್ ಲೆಗಿನ್ ಹಾಕಿದ್ರು ಓಕೆ, ಪ್ಲಾಜಾ ಹಾಕಿದ್ರು ಓಕೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ನನಗೋಸ್ಕರ ನಾನು ಈ ಒಂದು ಟಾಪನ್ನು ಕೂಡ ತೊಗೊಂಡೆ, ಇರಲಿ ಅಂತ ಹೇಳಿ, ಚೆನ್ನಾಗಿದೆ ಅಂತಂದ್ರಲ್ವ ಅಂತೇಳಿ ಟ್ರೈ ಮಾಡಿದೆ. ಹಾಗೂ ಅವಳ ಬರ್ಡೇ ಡ್ರೆಸ್ನ ತೋರಿಸ್ಬಿಡ್ತೀನಿ ನಾನು ನಿಮಗೆ, ಜಾಸ್ತಿ ವೇಟ್ ಮಾಡಿಸೋದು ಬೇಡ. ತುಂಬ ತುಂಬ ತುಂಬಾ ಇಷ್ಟಪಟ್ಟು ತೊಗೊಂಡೆ ಸ್ನೇಹಿತರೆ ನಾನು ಈ ಒಂದು ಫ್ರಾಕಿಗೋಸ್ಕರ. ಅಂದರೆ ತುಂಬ ಹುಡ್ಕ್ಲಾಡಿದೆ ನಾನು ಶಾಪ್ನ, ಒಂದು 5-6 ಅಂಗಡಿನ ಹುಡುಕಿದ್ದೀನಿ ಅಂತ ಹೇಳ್ಬೋದು. ನಾನು ಯಾವತ್ತೂ ಇಷ್ಟೊಂದು ಅಂಗಡಿಗಳೆಲ್ಲ ಹುಡುಕಿ ತೊಗೊಂಬಂದಿಲ್ಲ, ಯಾಕಂದರೆ ನನಗೆ ಸ್ವಲ್ಪ ಅವಳ ಬರ್ಡೇಗೆ ಗ್ರ್ಯಾಂಡಾಗಿ ರಿಚ್ ಆಗಿರೋ ಫ್ರಾಕ್ ಹಾಕಬೇಕು ಅಂತ ಹೇಳಿ ಡಿಸೈಡ್ ಆಗಿದೆ. ಫ್ರಾಕೇ ಹಾಕಬೇಕು ಅಂತ ಕೂಡ ಡಿಸೈಡ್ ಆಗಿದೆ. ಹಾಗಾಗಿ ಬೇರೆ ಬೇರೆ ವೆರೈಟೀಸ್ ಆಫ್ ಕಲೆಕ್ಷನ್ ತೋರಿಸಿದ್ರು ಪಾಪ, ನನ್ನ ಮೈಂಡಲ್ಲಿ ಫಿಕ್ಸ್ ಆಗಿಬಿಡ್ತು ಗ್ರ್ಯಾಂಡಾಗಿರೋ ಫ್ರಾಕ್ ಹಾಕಬೇಕು ಅಂತ ಹೇಳಿ. ಹಾಗಾಗಿ ಅದನ್ನ ಶಾಪಿಂಗ್ ಮಾಡೋದೇ ಸ್ವಲ್ಪ ಕಷ್ಟ ಆಯಿತು ಅಂತ ಹೇಳ್ಬೋದು ಸ್ನೇಹಿತರೆ. ಲೈಟ್ ಪಿಂಕ್ ಫ್ರಾಕು ನೋಡಿ, ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆಗಿದೆ ಅಂದರೆ ಗ್ರ್ಯಾಂಡ್ ಆಗಿದೆ ಅಂತ ಹೇಳ್ಬೋದು. ಇಲ್ಲೆಲ್ಲ ಫುಲ್ಲು ಮುತ್ತಿನ ವರ್ಕ್ ಬಂದಿದೆ ನೋಡಿ. ಇದಕ್ಕೆ ಏನು ಹೇಳ್ತಾರೆ, ಸರ ಹಾಕ್ಕೊಂಡಿಲ್ಲ ಅಂದರೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿದೆ. ನೋಡಿ ಇದೆಲ್ಲ ಫುಲ್ ಚಮ್ಕಿ ಚಮ್ಕಿ ವರ್ಕ್ ಇದೆ, ಅಂದರೆ ಕ್ಲಾತಲ್ಲೇ ಚಮ್ಕಿ ಮಿಕ್ಸ್ಡ್ ಇದೆ ಇದು, ಹಾಗಾಗಿ ಹಾಗಿದೆ. ಸೊಂಟದಲ್ಲಿ ಈ ರೀತಿ ಒಂದು ಫ್ಲವರ್ ಕೊಟ್ಟಿದ್ದಾರೆ, ಅಂದರೆ ರಿಬ್ಬನ್ ಕಟ್ಟಿಂಗ್, ರಿಬ್ಬನ್ ಟೈಪ್ ಕೊಟ್ಟು ಅದಕ್ಕೊಂದು ವರ್ಕ್ ಕೊಟ್ಟಿದ್ದಾರೆ. ಫ್ರಾಕ್ ನೋಡಿ ಈ ರೀತಿ ಇದೆ, ಫುಲ್ಲು ದಪ್ಪ ಇದೆ. ಅಲ್ಲಲ್ಲಲ್ಲಿ ಬೀಡ್ ಮಣಿಗಳ ವರ್ಕ್ ಕೂಡ ಮಾಡಿದ್ದಾರೆ. ಇದಕ್ಕೆ ಸಿಕ್ಕಾಪಟ್ಟೆ ಲೇಯರ್ಸ್ ಇದೆ ಸ್ನೇಹಿತರೆ. ಎಷ್ಟು ಲೇಯರ್ ಇದೆ ಅಂತ ಹೇಳ್ತೀನಿ. 1, 2, 3, 4, 5, 6, 6, 7 ಲೇಯರ್, 6 ಲೇಯರ್ ಇದೆ. ವಿತ್ ಸ್ಲೀವ್ಸ್ ಕೊಟ್ಟಿದ್ದಾರೆ ಸ್ನೇಹಿತರೆ. ಬೇಕಿದ್ರೆ ಸ್ಲೀವ್ಸ್ನ ಸ್ಟಿಚ್ ಮಾಡಿಸ್ಕೊಬೋದಂತೆ ಅವ್ರು ಹೇಳಿದ್ರು ನೋಡಿ. ಬೇಕಿದ್ರೆ ಸ್ಲೀವ್ಸ್ನ ಸ್ಟಿಚ್ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರು. ಬಟ್ ನಾನೇನು ಸ್ಲೀವ್ಸ್ನ ಸ್ಟಿಚ್ ಮಾಡ್ಸೋಕೆ ಹೋಗೋದಿಲ್ಲ. ಅವಳಿಗೇನು ಸ್ಲೀವ್ಸ್ ಬೇಡ, ಚೆನ್ನಾಗಿರಲ್ಲ ಮಕ್ಕಳಿಗೆ ಅಂತೇಳಿ ನಾನೇನು ಸ್ಟಿಚ್ ಮಾಡಿಸ್ತಿಲ್ಲ. ಸ್ಲೀವ್ಸ್ ಎಕ್ಸ್ಟ್ರಾ ಕೊಟ್ಟಿದ್ದಾನೆ. ಇದನ್ನ ಅವಳಿಗೆ ರಿಬ್ಬನ್ ಆಗಿ ಏನಾದರೂ ಟ್ರೈ ಮಾಡ್ತೀನಿ. ರಿಬ್ಬನ್ ಆಗಿ ಸ್ಟಿಚ್ ಮಾಡೋದು ಏನಾದರೂ ಮಾಡೋಣ ಇದನ್ನು. ಹಾಗಾಗಿ ಅದನ್ನು ಇಟ್ಟಿದ್ದೀನಿ. ಇದರಲ್ಲಿ ಫ್ರಾಕು ತುಂಬ ದೊಡ್ಡದಾಗಿ ಕಾಣಿಸೋದಕ್ಕೆ ಕಾರಣ ಏನಂದರೆ can can ಹಾಕಿರ್ತಾರೆ ನೋಡಿ ಈ ರೀತಿ. ಈ ರೀತಿ ಇದು ಈ ಒಂದು ಹಾಕಿದ್ರೆ ಫ್ರಾಕ್ಸ್ ಎಷ್ಟೇ ಸಿಂಪಲ್ ಆಗಿ ಹಾಕಿದ್ರು ಕೂಡ ತುಂಬ ದೊಡ್ಡದಾಗಿ ಕಾಣಿಸುತ್ತೆ. ಬಟ್ ಇದು ಲೇಯರ್ಸ್ ಕೂಡ ಅಷ್ಟೇ ತುಂಬ ಜಾಸ್ತಿನೇ ಇದೆ. 6 ಲೇಯರ್ಸ್ ಇದೆ ಸ್ನೇಹಿತರೆ. 6 ಲೇಯರ್ಸ್ ಇರೋದ್ರಿಂದ ನೋಡಿ ಇದು ಯಾವ ರೀತಿ ಕಾಣುತ್ತೆ ಅಂತ ಹೇಳಿ ಇಲ್ಲಿಂದ ತೋರಿಸ್ತೀನಿ. ಲೈಟ್ ಪಿಂಕು ನೋಡಿ, ಈ ರೀತಿ ಒಳ್ಳೆ ಗೊಂಬೆ ಡಾಲ್ ಥರ ಕಾಣಿಸ್ತಾಳೆ ಸ್ನೇಹಿತರೆ. ಅವಳಿಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಎಕ್ಸ್ಪೆಕ್ಟ್ ಮಾಡಿದ ಹಾಗೆ ತುಂಬ ಚೆನ್ನಾಗಿದೆ ಅನ್ನಿಸ್ತು ನನಗೆ. ಹಾಗಾಗಿ ಇದನ್ನ ತಗೊಂಡೆ ಸ್ನೇಹಿತರೆ. ಇದ್ರ ಕಾಸ್ಟ್ ಬಂದು ನನಗೆ ಅವರು 3400 ಹೇಳಿದ್ರು. ಅಂದರೆ 3400 ರೂಪಾಯಿ ಹೇಳಿದ್ರು. ನಾನು ತುಂಬಾ ಕಮ್ಮಿ ಕೇಳಿದೆ, ಅಂದರೆ 2000 ರೂಪಾಯಿ ಕೇಳಿದೆ. ಬಟ್ ಅವ್ರು ಯಾವುದೇ ಕಾರಣಕ್ಕೂ ಆಗೋದೇ ಇಲ್ಲ ಮೇಡಮ್ ಅಂತ ಹೇಳಿಬಿಟ್ರು. ಬಟ್ ತುಂಬ ಟ್ರೈ ಮಾಡಿ ತುಂಬ ಟ್ರೈ ಮಾಡಿ ತುಂಬ ಟ್ರೈ ಮಾಡಾದ್ಮೇಲೆ 3050 ರೂಪಾಯಿಗೆ ಒಪ್ಕೊಂಡ್ರು ಅವರು. ಲಾಸ್ಟ್ಗೆ 3050 ರೂಪಾಯಿ ಕೊಟ್ಟೆ ಈ ಒಂದು ಫ್ರಾಕ್ಗೆ ನಾನು. ಬಟ್ ಕಾಸ್ಟ್ ತಕ್ಕಂಗೆ ಬಟ್ಟೆ ಇದೆ, ಅದರಲ್ಲೇನು ಎರಡೊಂದು ಮಾತಿಲ್ಲ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಒಳಗಡೆ ಯೂಸ್ ಮಾಡಿರೋ ಎಲ್ಲ ಕ್ಲಾತು ಅಷ್ಟೇ ತುಂಬ ಸಾಫ್ಟ್ ಆಗಿದೆ. ನೆಟ್ಟು ಅಷ್ಟೇ ತುಂಬ ಸಾಫ್ಟ್ ನೆಟ್ ಇದೆ, ತುಂಬ ಚೆನ್ನಾಗಿದೆ. 3050 ರೂಪಾಯಿ ಕೊಟ್ಟೆ ಸ್ನೇಹಿತರೆ ಇದಕ್ಕೆ ನಾನು. ತುಂಬ ತುಂಬ ಚೆನ್ನಾಗಿದೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅಂತ ಹೇಳ್ಬೋದು ಇದು ಒಂದು ಡ್ರೆಸ್ಸು. ಹಾಗಾಗಿ ಅವಳಿಗೋಸ್ಕರ ನಾನು ಇದನ್ನ ತೊಗೊಂಬಂದೆ. ಅವಳ birthday ಸ್ಪೆಷಲ್ ಡ್ರೆಸ್ ಇದು. ಇದನ್ನ ಅವಳು ಕೇಕ್ ಕಟ್ಟಿಂಗ್ ಮಾಡಬೇಕಾದ್ರೆ ವೇರ್ ಮಾಡ್ತಾಳೆ. ಹಾಗಾಗಿ ಈ ಒಂದು ಫ್ರಾಕ್ನ ನಾನು ತೊಗೊಂಬಂದಿದ್ದೀನಿ. ಚೆನ್ನಾಗಿದೆ ಅಲ್ವಾ? ನಿಮ್ಗೆ ಇಷ್ಟ ಆಯಿತಾ? ಏನು ಅನಿಸ್ತು ಸ್ನೇಹಿತರೆ ಕಮೆಂಟ್ ಮಾಡಿ ಹೇಳಿ. ಇದನ್ನ ವೇರ್ ಮಾಡಿದಾಗ ಕೂಡ ನೀವು ನೋಡ್ಬೋದು ಅವಳನ್ನ ಯಾವ ರೀತಿ ಕಾಣಿಸ್ತಾಳೆ ಅಂತ ಹೇಳಿ. ಈ ಒಂದು ಫ್ರಾಕ್ನ ತೊಗೊಂಬಂದೆ. ಇದಕ್ಕೆ ವಿತ್ ಈ ರೀತಿ ಕೂಡ ಹ್ಯಾಂಗರ್ ಕೊಟ್ಟಿದ್ದಾರೆ. ಅವರು ಹೇಳಿದ್ರು, ಅಂದರೆ ಇದನ್ನ ಹೇಗಪ್ಪ ಇಡೋದು, ಇಷ್ಟು ದಪ್ಪ ಇದೆ ಅಂತ ಹೇಳಿದ್ರೆ ಅವರು ಅದಕ್ಕೆ ಹ್ಯಾಂಗರ್ ಕೊಟ್ಟು ಹೇಳಿದ್ರು, ಮೇಡಮ್ ಹ್ಯಾಂಗರ್ ಇದೆ ಅಲ್ವಾ, ವಾಶ್ ಮಾಡಾದ್ಮೇಲೆ ನೀವು ಇದೇ ರೀತಿ ನಿಮ್ಮ ವಾರ್ಡ್ರೋಬಲ್ಲಿ ಹಾಕೊಳ್ಳಿ ಅಂತ ಹೇಳಿದ್ರು. ಬಟ್ ತುಂಬ ಚೆನ್ನಾಗಿದೆ. ಇದು ಇದೇ ರೀತಿ ಇಡಬೇಕು, ಹೇಗಾದರೆ ಫೋಲ್ಡ್ ಮಾಡಿಟ್ರೆ ಅದು ಹೋಗುತ್ತೆ, ಚೆನ್ನಾಗಿರಲ್ಲ, ಈ ರೀತಿ ಹ್ಯಾಂಗ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಹಾಗಾಗಿ ನಾನು ಹ್ಯಾಂಗರ್ ಕೂಡ ವಿತ್ ಹ್ಯಾಂಗರ್ ಕೂಡ ಕೊಟ್ಟರು. ತುಂಬ ಚೆನ್ನಾಗಿದೆ ಡ್ರೆಸ್ ಮಾತ್ರ, ಸೂಪರಾಗಿದೆ ಸ್ನೇಹಿತರೆ, ನಂಗೆ ಇಷ್ಟ ಆಯಿತು. ಈಗ ಅದಕ್ಕೆಲ್ಲದಕ್ಕೂ ಜೊತೆಗೆ ಮ್ಯಾಚಿಂಗ್ ಬ್ಯಾಂಗಲ್ಸ್, ಅವಳ ಹತ್ರ already matching bangles pink colour bangles ಇತ್ತು. ಅಂದರೆ ಅವಳ ಕೈಯಲ್ಲೇ ಬ್ಯಾಂಗಲ್ಸ್ ತೊಗೊಂಡೆ ಮೊನ್ನೆ ನಾನು, ಆ ಬ್ಯಾಂಗಲ್ಸ್ ಅವಳ ಕೈಯಲ್ಲಿತ್ತು. ಅದ್ರ ಜೊತೆಗೆ ನಾನು ಲಡ್ಡುಗೆ ಅಂತ ಹೇಳಿ ಈ ರೀತಿ ಈ ಒಂದು ಬ್ಲೂಗೆ ಮ್ಯಾಚ್ ಆಗುತ್ತೆ ಅಂತ ಹೇಳಿ ಈ ಬ್ಲೂ ಕಲರ್ ಬ್ಯಾಂಗಲ್ಸ್ನ ತಗೊಂಡೆ.
ಸ್ನೇಹಿತರೆ. ಹಾಗೂ ಇದು ಅನ್ವಿತಂಗೆ, ಇದು ನನ್ನ ಫ್ರೆಂಡ್ ಮಗಳಿಗೆ ಅನ್ವಿತಂಗೆ ಬಳೆ ತಗೊಳಕ್ ಹೋದಾಗ ನಂಗೆ ಅನ್ವಿತಾ ನೆನ್ಪು ಬಂದ್ಲು, ಹಾಗಾಗಿ ಇದು ಅನ್ವಿತಾಗ ತೊಗೊಂಡೆ ಸ್ನೇಹಿತರೆ. ಈ ಬಳೆಗಳನ್ನ ನಾನು ಕೈವಾರದಲ್ಲಿ ತಂದಿದ್ದು. ಇದು ಅನ್ವಿತಂಗೋಸ್ಕರ ತಂದರೆ, ಇದು ನಮ್ಮ ಲಡ್ಡುಗೋಸ್ಕರ. ಪಿಂಕ್ ಕಲರ್ ಬರ್ಡೇಗಲ್ಗೆ ಅವಳ ಕೈಯಲ್ಲೇ ಇದೆ, ಹಾಗಾಗಿ ಇವರಿಬ್ಬರಿಗೂ ಇದು ತೊಗೊಂಡೆ. ಹಾಗೂ ಲಡ್ಡು ಶಾನು ಸಾರಿ ನಮ್ಮ ಚಿಕ್ಕ ಸೊಸೆ ಬರ್ಡೇಗಲ್ಗೋಸ್ಕರ ಈ ರೀತಿ ಶೂಸ್ನ ತೊಗೊಂಡೆ. ಅಂದರೆ ಮ್ಯಾಚ್ ಆಗುತ್ತೆ ಅವಳ ಡ್ರೆಸ್ಗೆ ಅಂತ ಹೇಳಿ ಈ ರೀತಿ ಶೂಸ್ ತೊಗೊಂಡೆ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಡಿಮಾರ್ಟಲ್ಲಿ ತೊಗೊಂಡಿದ್ದು 200 ರುಪೀಸ್ ಅಷ್ಟೇ, ಬಟ್ ತುಂಬ ಚೆನ್ನಾಗಿದೆ. ಹಾಗಾಗಿ ಈ ರೀತಿ ಶೂಸ್ ಕೂಡ ತೊಗೊಂಬಂದೆ. ತುಂಬ ಯೂನೀಕಾಗಿ ಸ್ಟೈಲಿಶಾಗಿ ಕಾಣಿಸ್ತಾಳೆ ಅನಿಸ್ತು ನನಗೆ, ಹಾಗಾಗಿ ಈ ಒಂದು ಶೂಸ್ ಕೂಡ ತಂದೆ. ಇದು ಕೂಡ ಅವಳ ಬರ್ಡೇಗೋಸ್ಕರ ಶಾಪಿಂಗ್ ಮಾಡಿದ್ದು. ಹಾಗೂ ಕೆಲವು ಥಿಂಗ್ಸ್ನ ತಗೊಂಡೆ ಸ್ನೇಹಿತರೆ. ನಾನು ಮೊದಲನೇ ಸರಿ ಆದರೂ ಕೂಡ ತುಂಬ ಹುಡುಕಿ ಹುಡುಕಿ ತಗೊಂಡೆ. ಈ ರೀತಿ ಮುತ್ತಿನ ಸರ ಒಂದು ತೊಗೊಂಡೆ. ಈ ಸರ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಅಂದರೆ ಹೆವಿಯಾಗಿ ಏನು ಇರಬಾರ್ದು, ಲೈಟಾಗಿ ಚೆನ್ನಾಗಿ ಕಾಣಬೇಕು ಅಂತ ಹೇಳಿ ಈ ರೀತಿ ವೈಟ್ ಕಲರ್ ಬೀಡ್ಸ್, ಅಂದರೆ ವೈಟ್ ಕಲರ್ ಮಣಿ, ಅಂದರೆ ಮುತ್ತಿನ ಸರ ಥರ ಈ ರೀತಿ ಒಂದು ಸರ ತೊಗೊಂಡೆ. ಇದ್ರ ಜೊತೆಗೆ ಅವಳಿಗೆ ಅಂತ ಹೇಳಿ ಲೈಟ್ ಸ್ಟೋನ್ದು ಒಂದು ಸಿಂಗಲ್ ಸ್ಮಾಲ್ ಸ್ಟೋನ್ದು ಒಂದು ಸ್ಟಿಕ್ಕರ್ ಪ್ಯಾಕ್ ತೊಗೊಂಡೆ. ಪಿಂಕ್ ಮ್ಯಾಜಿಕ್ ಲಿಪ್ಸ್ಟಿಕ್ ಕೂಡ ತಗೊಂಡೆ ಅವಳಿಗೋಸ್ಕರ. ಅವಳಿಗೆ ಇಷ್ಟ ಪಿಂಕ್, ಹಾಗಾಗಿ ಅವಳಿಗೋಸ್ಕರ ಇದು ತೊಗೊಂಡೆ. ಇದ್ರ ಜೊತೆಗೆ ಹೇರ್ ಬ್ಯಾಂಡ್ ಸ್ನೇಹಿತರೆ, ಈ ಹೇರ್ ಬ್ಯಾಂಡ್ ಕೂಡ ಅಷ್ಟೇ, ಅವಳೆ ಮೊನ್ನೆ ರೀಸೆಂಟಾಗಿ ಹೇರ್ ಕಟ್ ಮಾಡಿಸಿರೋದ್ರಿಂದ ಫ್ರೀ ಹೇರ್ ಬಿಡೋಣ ಅಂತ ಹೇಳಿ ಈ ರೀತಿ ಒಂದು ಹೇರ್ ಬ್ಯಾಂಡ್ ಕೂಡ ತರಿಸ್ಕೊಂಡೆ ನಾನು. ಅಂದರೆ ನಾನೇ ತಂದೆ ಹೋಗಿ ಖುದ್ದಾಗಿ ನಾನೇ ಹೋಗಿ ತಂದಿರೋದು. ಈ ರೀತಿ ಹೇರ್ ಬ್ಯಾಂಡ್ ಒಂದು ತಂದೆ. ಇದ್ರ ಜೊತೆಗೆ ಎಲ್ಲ ಕೂಡ ಪಿಂಕ್ ಕಲರೇ, ಯಾಕಂದರೆ ಅವಳ ಡ್ರೆಸ್ಗೆ ಮ್ಯಾಚ್ ಆಗಲಿ ಅಂತ ಹೇಳಿ ಪಿಂಕ್ ತೊಗೊಂಡೆ. ಅದ್ರ ಜೊತೆಗೆ ಈ ರೀತಿ ಒಂದು ಕ್ಲಿಪ್ಪು ಈ ರೀತಿ ಹಾಕೊಳ್ಬೋದು. ಅವಳಿಗೋಸ್ಕರನೇ ತಂದಿದ್ದು ಇವೆರಡು ಎಲ್ಲ ಕೂಡ ಅವಳ ಬರ್ಡೇಗೆ. ಹಾಗಂತ ಹೇಳಿ ಅವಳದು ಬರ್ಡೇ ಆಗಿರೋದ್ರಿಂದ ಮೆಹಂದಿ ಹಾಕೋಣ ಅಂತ ಹೇಳಿ ಒಂದು ಫೋನ್ ಕೂಡ ತೊಗೊಂಬಂದೆ. ಇದೆಲ್ಲ ಕೂಡ ಅವಳ ಬರ್ಡೇಗೋಸ್ಕರ ನಾನು ಶಾಪಿಂಗ್ ಮಾಡಿರೋ ವೀಡಿಯೋ ಸ್ನೇಹಿತರೆ. ಹಾಗೂ ಈ ವಿಡಿಯೋ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ ಅಂತ ಹೇಳ್ತೀನಿ. ಏಕೆಂದರೆ ಏನಾದರೂ ಗೊತ್ತಿಲ್ಲದೆ ಏನಾದರೂ ಮಿಸ್ಟೇಕ್ ಆಗಿರೋ ಕ್ಷಮಿಸಿ, ಯಾಕಂದರೆ ನನಗೆ ಗೊತ್ತಿರೋ ಅಷ್ಟೇ ತಂದಿದ್ದೀನಿ. ಫಸ್ಟ್ ಟೈಮು ಹೆಣ್ಮಗ ಅಂದರೆ ತರ್ತೀನಿ, ನಮ್ಮ ಲಡ್ಡುಗೆ ತರ್ತಾ ಇರ್ತೀನಿ. ಬಟ್ ಇಷ್ಟು ಗ್ರ್ಯಾಂಡ್ ಡ್ರೆಸ್ಗಳಿಗೆಲ್ಲ ಯಾವತ್ತೂ ಹೋಗಿಲ್ಲ ನಾನು. ಅಂದರೆ ಗ್ರ್ಯಾಂಡ್ ಫಂಕ್ಷನ್ಸ್ಗೆಲ್ಲ ಅವ್ರ ಅಮ್ಮನೇ ತೊಗೊತಾರೆ. ನಾನು ಮಾಮೂಲಿ ನಾನು ತೊಗೊಳೋದು ಯಾವಾಗಲೂ ಅವಳು ಕಂಫರ್ಟಬಲ್ ಆಗಿರಬೇಕು, ಆರಾಮ್ಸೆ ವೇರ್ ಮಾಡಬೇಕು, ಅವಳಿಗೆ ಕಷ್ಟ ಆಗಬಾರ್ದು, ಆ ಥರ ತೊಗೊಳ್ತಾ ಇದ್ದೆ. ಬಟ್ ಫಸ್ಟ್ ಟೈಮ್ ಬರ್ಡೇಗೆ ಅವಳು ನಮ್ಮ ಮನೆ ಇರೋದ್ರಿಂದ ಅವಳಿಗೋಸ್ಕರ ತೊಗೊಂಬಂದೆ. ಸ್ವಲ್ಪ ಗ್ರ್ಯಾಂಡ್ ಅನಿಸ್ತು, ಹಾಗಾಗಿ ತೊಗೊಂಡೆ. ಇವೆರಡು ಫ್ರಾಕಲ್ಲಿ ನಿಮ್ಗೆ ಯಾವ ಫ್ರಾಕ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ಹಾಗೂ ಈ ಒಂದು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ತಪ್ಪದೆ ಪ್ರೆಸ್ ಮಾಡಿ. ಇವತ್ತಿನ ವಿಡಿಯೋ ಅಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಬಾಯ್.